ನ್ಯಾಷನಲ್ ಇಂಟಿಗ್ರೇಟೆಡ್ ಮೆಡಿಕಲ್ ಅಸೋಸಿಯೇಷನ್ನ ಕೊಡಗು ಜಿಲ್ಲಾ ಘಟಕದ ವತಿಯಿಂದ ಧನ್ವಂತರಿ ಜಯಂತಿ ಮತ್ತು ಬೆಳ್ಳಿ ಮಹೋತ್ಸವ ಸಮಾರಂಭ ಮಡಿಕೇರಿಯಲ್ಲಿ ನಡೆಯಿತು. ನಗರದ ಶ್ರೀ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ಬೆಳಿಗ್ಗೆ ಗಣಪತಿ ಹೋಮ ಮತ್ತು ಧನ್ವಂತರಿ ಹವನ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಡಾಕ್ಟರ್ ಜಯ ಗೋವಿಂದ ಯು ಅವರು ಸಮಾಜದ ಮೇಲೆ ನೀಮಾದ ಪ್ರಭಾವ ಎಂಬ ವಿಷಯದ ಕುರಿತು ಮಾತನಾಡಿದರು. ಅಲ್ಲದೆ ನೀಮಾ ಬೆಳ್ಳಿ ಮಹೋತ್ಸವದ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದರು. ಬೆಂಗಳೂರು ಕೆಎಯುಪಿಯ ಡಾಕ್ಟರ್ ಎಂಡಿ ರಫಿ ಹಕೀಂ ಹಾಗೂ ಕೆಎಸ್ಬಿ ನೀಮಾ ಅಧ್ಯಕ್ಷರು ಮಾತನಾಡಿದರು.
ಸಂಸ್ಥೆ ಕಟ್ಟುವಾಗ ಅವರು ಪಡ- ಪಟ್ಟಂತ ಒಂದು ಕಷ್ಟ ಶ್ರಮದ ಬಗ್ಗೆ ನಾವು ಯೋಚಿಸಿದಾಗ, ಅವ್ರು ಫಸ್ಟ್ ಸ್ಟಾರ್ಟಿಂಗ್ ಒಬ್ಬರಿಂದ ಸ್ಟಾರ್ಟ್ ಆದಂಥ ಒಂದು ಸಂಘಟನೆ. ಮೊದಲು ಮನೆಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರು, ಆಮೇಲೆ ಕ್ಲಿನಿಕ್ಗಳಲ್ಲಿ ಮೀಟಿಂಗ್ ಮಾಡ್ತಾ ಬರ ಬರ್ತಾ ಇವಾಗ ದೊಡ್ಡ ದೊಡ್ಡ ಒಂದು ಆಸ್ಪತ್ರೆಗಳಲ್ಲಿ ಮತ್ತು ಸಂಸ್ಥೆಗಳಲ್ಲಿ ಮಾಡುವಂಥ ಒಂದು ಹೆಮ್ಮರವಾಗಿ ಬೆಳೆಸಿದೆ. ಇದಕ್ಕೆಲ್ಲ ಮೂಲ ಕಾರಣ ಅದಕ್ಕೆ ಬೀಜ ನಾಟಿ, ಅದಕ್ಕೆ ಕಷ್ಟ ಶ್ರಮ ಪಟ್ಟಂತ, ಅಂದ್ರೆ ಅದಕ್ಕೆ ತನು ಮನ ಧನ ಜೊತೆಗೆ ಸಮಯವನ್ನು ಸಹಿತ ತ್ಯಾಗ ಮಾಡಿದಂಥ ನಮ್ಮ ಹಿರಿಯ ವೈದ್ಯರು ಇದ್ದಾರೆ. ಅವರ ಸಹಕಾರ ನಾವು ಎಂದೆಂದೂ ಮರೆಯಬಾರದು. ಅದು ಮಾತ್ರ ನಮ್ಮ ಒಂದು ತಪ್ಪಾಗುತ್ತೆ. ದಯವಿಟ್ಟು ಅವರೆಲ್ಲರೂ ನಮ್ಮ ತಮ್ಮೆಲ್ಲರ ವೈದ್ಯರ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಬಹುಶಃ ಕೊಡಗಿನ ಆ, ಆಯುರ್ವೇದ ಹಾಗೂ ಆಯುಷ್, ಮೊದಲು ಬಹುಶಃ ಅದು ಪ್ರಾರಂಭ ಮಾಡುವಾಗ ಬರೀ ಆಯುರ್ವೇದ ಅಂತ ಇತ್ತು. ಈಗ ನಾವು ಆಯುಷ್ ಅಂತ ಹೇಳ್ತೇವೆ. ಎಲ್ಲ ಆಯುರ್ವೇದ, ಯುನಾನಿ, ಯೋಗ, ಹೋಮಿಯೋಪತಿ ಎಲ್ಲ ವಿಭಾಗ ಇದು ಒಳಗಡೆ ಬರ್ತದೆ. ಆ, ಎಲ್ಲ ವೈದ್ಯರಿಗೆ ಬಹುಶಃ ಒಂದು ವಿಶೇಷ ದಿವಸ ಇವತ್ತು. ಯಾಕೆಂತ ಹೇಳಿದ್ರೆ, ಇಂಟಗ್ರೇಷನ್ ಅಂತ ಹೇಳುವಂಥದ್ದು ಅದೊಂದು ಅನಿವಾರ್ಯ. ಈಗ ಇಂಟಗ್ರೇಷನ್ ಬಗ್ಗೆ ನಮ್ಮ ಡಿ ವಿ ಗುಂಡಪ್ಪನವರ ಒಂದು ಫ್ರೇಸ್ನಲ್ಲಿ ಇಡೀ
ಆ ಪೇಷಂಟ್ನ ಒಂದು ರಿಲೇಶನ್ಶಿಪ್ ಬಹಳ ಹಾಳಾಗ್ತಾ ಇದೆ, ಹದಗೆಡ್ತಾ ಇದೆ. ಇದನ್ನು ನಾನು ಬಹಳ ಅಬ್ಸರ್ವ್ ಮಾಡ್ತಾ ಇದ್ದೇನೆ. ಇತ್ತೀಚೆಗೆ ನಮ್ಮ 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 ಹತ್ರ ಬರುವಂಥ ಯಾರು ರೋಗಿಗಳಿದ್ದಾರೋ ಅವ್ರ ಜೊತೆ ನಮ್ಮ ಸಂಬಂಧ ಹದಗೆಡ್ತಾ ಇದೆ ಬರ್ತಾ ಬರ್ತಾ. ಇದು ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವು ಪೇಷಂಟ್ಗಳನ್ನ ಒಂದು ಮಾನವ ಅಂತ ಹೇಳಿ, ಹೋಲಿಸ್ಟಿಕ್ ಅಪ್ರೋಚ್ ಅಂತ ನಮ್ಮಲ್ಲಿ ಕರೀತೇವೆ ನಾವು. ಅದು ಬಹಳ ಕಡಿಮೆ ಆಗ್ತಾ ಇದೆ. ಅವನನ್ನು ಪೇಷಂಟ್ ಅಂತ ಹೇಳಿಯೇ ನೋಡ್ತಾ ಇದ್ದೇವೆ ನಾವು. ಹಾಗಾಗಿ.
ನೀಮಾ ಅಧ್ಯಕ್ಷ ಡಾಕ್ಟರ್ ರಾಜಾರಾಮ ಎಆರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮಧ್ಯಾಹ್ನ ಕೊಡಗು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದೊಂದಿಗೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಹಿರಿಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಜಯಲಕ್ಷ್ಮಿ ಪಾಟ್ಕರ್ ಹಾಗೂ ಕೆವಿಜಿ ಪ್ರಾಂಶುಪಾಲ ಡಾಕ್ಟರ್ ಡಿವಿ ಲೀಲಾಧರ್ ಪಾಲ್ಗೊಂಡಿದ್ದರು. ವೈದ್ಯಕೀಯ ನಿರ್ಲಕ್ಷ್ಯ ಮತ್ತು ವೈದ್ಯರ ಅರಿವು ವಿಷಯದ ಕುರಿತು ಕೊಡಗು ಕೌಟುಂಬಿಕ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶ ಸಿಕೆ ಬಸವರಾಜ್ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ ಶುಭಾ ಮಾತನಾಡಿದರು. ನಂತರ ನೀಮಾ ಕೊಡಗು ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ವೈದ್ಯರು ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಸುಳ್ಯದ ಕೆವಿಜಿ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಸಹಯೋಗದೊಂದಿಗೆ ಆಯುರ್ವೇದ ಆರೋಗ್ಯ ಶಿಬಿರ ನಡೆಯಿತು.